ಸರ್, ಜಿಲ್ಲಾ ಮಟ್ಟದ ವಿಶೇಷ ತನಿಖಾ ತಂಡಗಳು ಖಚಿತಪಡಿಸಿಕೊಳ್ಳತಕ್ಕದ್ದು, ಒಂದು ವೇಳೆ ಸಕ್ಷಮ ಪ್ರಾಧಿಕಾರದಿಂದ ಮಂಜೂರಾತಿಯನ್ನು ಮಾಡಲಾಗಿದ್ದರೆ ಸದರಿ ಅರಣ್ಯ ಪ್ರದೇಶಗಳನ್ನು ಮಂಜೂರಾತಿ ಮಾಡಿದ ಪ್ರಾಧಿಕಾರಕ್ಕೆ ಅರಣ್ಯ ಪ್ರದೇಶವನ್ನು ಮಂಜೂರಾತಿ ಮಾಡುವ ಅಧಿಕಾರವನ್ನು ಯಾವ ಆದೇಶ, ಕಾಯ್ದೆ, ನಿಯಮಗಳಲ್ಲಿ ಪ್ರದತ್ತವಾಗಿದೆ ಎನ್ನುವುದರ ಕುರಿತಾದ ದಾಖಲೆಗಳ ವಿವರಗಳನ್ನು ಪರಿಶೀಲಿಸಿ ಸದರಿ ಪಟ್ಟಿಯನ್ನು ಸೂಕ್ತ ಶಿಫಾರಸಿನೊಂದಿಗೆ ರಾಜ್ಯ ಮಟ್ಟದ ವಿಶೇಷ ತನಿಖೆ ತಂಡಕ್ಕೆ ಸಲ್ಲಿಸತಕ್ಕದ್ದು ಅಂತ ಇದೆ ಸರ್.
ಹೇಳ್ರಿ ಇವರೇ ಡಿ ಎಫ್ ಅವರೇ. ಹ್ಮ್ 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 ಎಕ್ಸಾಕ್ಟ್ಲಿ. ಹ್ಮ್ ಏನಿದೆ ರಾಜ್ಯ ಮಟ್ಟಕ್ಕೆ ಸಲ್ಲಿಸಿಲ್ಲಲ್ಲ ಇನ್ನೂ ನೀವು?
Sir, actually ಏನಾಗತ್ತೆ,
This process is on.
That is the report.
ಅದು Diversion ಎಲ್ಲ ಕಡೆ ಪರ್ಮಿಷನ್ ತಗೊಂಡಿಲ್ಲ ಸರ್. ಗೊತ್ತಿದೆಯೋ ಗೊತ್ತಿಲ್ಲದೋ ಫಾರೆಸ್ಟ್ ಲ್ಯಾಂಡ್ ನೋಟಿಫಿಕೇಶನ್ ಮುಂಚೆ ಆಗಿದೆ ಸರ್.
Exact, correct,
thirties notification ಇವೆಲ್ಲ thirties forties ಅವರು ರೈಟ್ ಎಸ್ಟಾಬ್ಲಿಷ್ ಮಾಡ್ಕೊಂಡಿಲ್ಲ. ಇಲ್ಲಿ ನಮ್ಮ ರೆವೆನ್ಯೂ ಅವರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಸರ್ವೆ ನಂಬರ್ಸ್ ನಾವು ಸ್ಯಾಂಕ್ಷನ್ ಮಾಡಿದ್ವಿ. ಸೊ ಈಗ S I T, as I understand, ಇದು ಮೇಲೆ ಸೆಕ್ರೆಟರೀಸ್ ಮೀಟಿಂಗ್ನಲ್ಲಿ ಡಿಸ್ಕಷನ್ ಏನಾಗಿದೆ ಅಂದ್ರೆ ವಾಸ್ತವಾಂಶ ಈಗ ಅದಕ್ಕೂ ಈ ಫಾರೆಸ್ಟ್ ಲ್ಯಾಂಡ್ನಲ್ಲಿ ಅವ್ರು ಏನಿದಾರೋ, I don't think there will be an order. ಅವಾಗ ಇದು ಫಾರೆಸ್ಟ್ ಲ್ಯಾಂಡ್ ಅನ್ನು ಗೊತ್ತಿರ್ಲಿಲ್ಲ, ಸ್ಯಾಂಕ್ಷನ್ ಮಾಡಿದ್ವಿ.
ಗೊತ್ತಿರಲಿಲ್ಲ.
ಬಟ್ ಏನು ವಾಸ್ತವ ಸ್ಥಿತಿ ಎಷ್ಟಿದೆ,
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಸ್ಯಾಂಕ್ಷನ್ ಆಗಿದೆ, ಅವ್ರ ಹತ್ರ ಹಕ್ಕುಪತ್ರ ಎಲ್ಲ ನಾವು ಕೊಟ್ಟಿದ್ವಿ ಅಂದ್ರೆ ಅದು ಪೂರ್ತಿ ಲಿಸ್ಟ್ ಮಾಡಿಕೊಂಡು ಸಬ್ಮಿಟ್ ಮಾಡಿದ್ರೆ ಅಲ್ಲಿಂದ ನಾವು ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕಾಗತ್ತೆ sir.
Correct.
So that is the current ಈ ಆರ್ಡರ್ದು ಉದ್ದೇಶ. ಅದು ಪೂರ್ತಿ ಫಾರೆಸ್ಟ್ ಲ್ಯಾಂಡ್ ಏನಿದೆ ಎಲ್ಲ ನೋಟಿಫಿಕೇಶನ್ಸು ಪೂರ್ತಿ ಬೌಂಡ್ರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲೆಲ್ಲೂ ಬೇರೆ ಅದರ್ then forest ಪೊಸೆಷನ್ನಲ್ಲಿದೆ ಅದು ಪೂರ್ತಿ ಲಿಸ್ಟ್ ಮಾಡಿಕೊಂಡು ಅದರಲ್ಲಿ ಆಥರೈಸ್ಡ್ ಏನಿದೆ, ಗವರ್ಮೆಂಟ್ ಆರ್ಡರ್ ಪ್ರಕಾರ ಏನಾಗಿದೆ, ಆರ್ಡರ್ ಏನೂ ಇಲ್ಲದೆ ಸುಮ್ಮನೆ ಹಾಗೆ ಯಾರಿದ್ದಾರೋ ಅದೆಲ್ಲ ಫಸ್ಟ್ ಪಟ್ಟಿ ಮಾಡೋದು ಫಸ್ಟ್ ಸ್ಟೇಜ್ ಸರ್.
ನಂದು ಒಂದು ಪ್ರಶ್ನೆ ಅಮ್ಮ
Yes
One madam.
ತುಳಸಿ ಅವರೇ, ನಾನು ಜಿಲ್ಲಾ ಮಟ್ಟದಲ್ಲಿ D F O and D C or tahsildars ಏನೇ ಕ್ರಮ ತಗೊಂಡ್ರೂ ಲಿಸ್ಟ್ ಮಾಡಿ ಇವ್ರದ್ದು ಫಸ್ಟ್ ಕೆಲಸ
Yes.
list
state level committee
Yes.
yes
ಕಳಿಸಿ, S I T ವೆರಿಫಿಕೇಶನ್ ಮಾಡಿ ನಿಮ್ದು ಅಷ್ಟೇ ಕೆಲಸ.
Verification ಮಾಡಿ ಕಳಿಸ್ಬೇಕು. Yes, yes.
ಸರಿ ಇದೆಯಾ ಇಲ್ವಾ, ಫಾರೆಸ್ಟಾ ಪ್ರೈವೇಟಾ, ಸರ್ಕಾರದ ಇನ್ನೊಂದು ಅಂಗಸಂಸ್ಥೆಗೆ ಯಾವ್ದಾದ್ರು ತಗೊಂಡಿದ್ರೆ ರೆವಿನ್ಯೂ ತಗೊಂಡವ್ರು ಅನ್ನೋದು who is going to decide it?
ಇಲ್ಲ ಇಲ್ಲ, ಬರೀ ನಾವು procedures ಮಾತ್ರ ಡಿಸ್ಕಸ್ ಮಾಡ್ತಾ ಇದ್ದೀವಿ.
State S I T
Supreme Court sir, Supreme Court sir,
Who is going to decide it? State level committee.
ಇಲ್ಲ ಇಲ್ಲ, ನಾವೀಗ Procedures ಏನ್ ಫಾಲೋ ಮಾಡ್ತಾ ಇದೀವಿ ಅಂತ ಅಷ್ಟೇ ಡಿಸ್ಕಸ್ ಮಾಡ್ತಾ ಇದೀವಿ.
state level committee.
exact
Exactly, the issue is not the procedure, state government procedure ಏನು, ಎಸ್ ಐ ಟಿ ಪ್ರೊಸೀಜರ್ ಏನು, and what was the procedure was followed thirty years before, that is not the question.
Eighty forty five years
The question is forty five years
before eighty sir, nineteen eighty ಪೂರ್ವದಲ್ಲಿ.
ಆಯ್ತು, ನಲ್ವತ್ತೈದು ಇಟ್ಕೊಳ್ಳಿ.
okay, eighties ಇರ್ಬೋದು, ಬಿಫೋರ್ ಏಯ್ಟೀಸ್ ಇರ್ಬೋದು, what was the procedure was followed through tahsildar or D C, that is not the question. The question is raised because whoever the beneficiaries, ಅವತ್ತು ಡಿ ಸಿ ಅಥವಾ ತಹಸೀಲ್ದಾರು ಸಾಗುವಳಿ ಚೀಟಿ ಕೊಟ್ಟಿರುವಂಥದ್ದು ಇವತ್ತು ನೀವು ಫಾರೆಸ್ಟ್ ಅಂತ ಹೇಳ್ತಾ ಇದ್ದೀರಾ. You are getting that notification also. Is it is it true, madam?
Okay, ಆದ್ರೆ ಇವತ್ತು ಫಲಾನುಭವಿಗಳು ಯಾವ್ದು ಜಾಗ ಅವ್ರದ್ದು ಅಂತ ಅವರು ಪೊಸಿಷನ್ ಅಲ್ಲಿ ಇದ್ದಾರೆ, more than fifty years, sixty years, ಅವರಿಗೆ ಕಾನೂನು ರೀತಿನೇ ಯಾವ ರೀತಿ ನ್ಯಾಯ ಕೊಡ್ಬೋದು? ನೀವು ಸಕ್ಷಮ ಪ್ರಾಧಿಕಾರ ಹೇಳಿದ್ರಿ, ಎಸ್ ಐ ಟಿ ಹೇಳ್ತಾ ಇದ್ದೀರಾ, ಯಾವ್ದಾದ್ರೂ ಒಂದ್ ರೀತಿಯಲ್ಲಿ ಆ ಬೆನಿಫಿಷರಿ ಕೂಡ ಸಸ್ಟೈನ್ ಆಗ್ಬೇಕಲ್ವಾ? ಅವನಿಗೆ ಅದು ಬಿಟ್ರೆ ಬೇರೆ ಇಲ್ಲ ಅಂತಾನೂ ಇರುತ್ತೆ ಅವನಿಗೆ ಜೀವನ. It is his livelihood, it is his livelihood. ಅದು ಫಾರೆಸ್ಟ್ ಅಂತಾನೋ ಸರ್ಕಾರದ್ದು ರೆವಿನ್ಯೂ ಅಂತಾನೋ ಇಶ್ಯೂಗಿಂತ ಅವನು ಅಲ್ಲಿಂದ ಎಷ್ಟು ಲಾಂಗ್ ಸ್ಟ್ಯಾಂಡಿಂಗ್ ಅಂದ್ರೆ ಅವ್ರು ಎರಡ್ ಜನರೇಷನ್ ಇದ್ದಾರಾ, ತ್ರೀ ಜನರೇಷನ್ಸ್ ಇದ್ದಾರಾ, ಅದು ಅವನ್ಗೆ ಅದ್ ಒಂದೇನಾ ಅವ್ನ್ ಲೈವ್ಲಿಹುಡ್ ಇರೋದು ಅನ್ನುವಂಥದ್ದು ಕನ್ಫರ್ಮ್ ಮಾಡ್ಕೊಬೇಕು.
ಪ್ರತಿ ಪ್ಯಾರಲ್ಲಿ ಪ್ರತಿ ಪ್ಯಾರಲ್ಲಿ ಹೇಳಿದಾರಲ್ಲ ತುಳಸಿ ರಾಜ್ಯ ಮಟ್ಟದ ವಿಶೇಷ ರಾಜ್ಯ ಮಟ್ಟದ ವಿಶೇಷ
ಅದು submit
it is
what is
ಮಾಡಿದ್ರೆ
ಕ್ಲಿಯರ್ಲಿ ಯಾರು ಒಂದ್
ಅದೇ
ಸಬ್ಮಿಟ್ ಮಾಡಿದ್ರೆ ಕೇಸ್ ಸುಪ್ರೀಂ ಕೋರ್ಟ್ ನಲ್ಲಿ
ಪೊಸಿಷನ್ ಅಲ್ಲಿ ಇರ್ತಾರೆ, ರೆವಿನ್ಯೂ ಇರ್ಬೋದು, ಫಾರೆಸ್ಟ್ ಇರ್ಬೋದು,
ಸಿ ಅದೇ ಅಲ್ವಾ?
we will submit the data there.
ಅದು ಬಿಟ್ರೆ ಬೇರೆ ಸೋರ್ಸ್ ಇಲ್ಲ ಅಂತಂದ್ರೆ you
ಅಲ್ಲಿಂದ ಮಾಡಿಸೋಣ.
We are not
have to find out the via
ಈಗ
authority.
media and you have to write a
vacate ಮಾಡಿಸೋ ಪ್ರಶ್ನೆ ಇಲ್ಲ.
Exactly, no no nothing nothing yes
letter to the government and ಹೇಗೆ ಎಷ್ಟು ಜನ ಇದ್ದಾರೆ.
ground situation ಕರೆಕ್ಟ್ ಆಗಿ With Photograph, Jio coordinates record ಮಾಡಿಸೋಣ ಸರ್.
exact. ನಾನು ಇದೊಂದು ಕನ್ಕ್ಲೂಡ್ ಮಾಡ್ಬಿಡ್ಲಮ್ಮ?
ಅಲ್ಲ, ಒಂದು ನಿಮಿಷ.
ರೆಕಾರ್ಡ್ ಮಾಡಿಸೋಣ ಸರ್.
ಹಾಂ, ನೀನು ಹೇಳೋಣ,
ಸರ್, ಇನ್ನೊಂದು ಫೋರ್ತ್ ಪಾಯಿಂಟ್ ಒಂದಿದೆ ಸರ್, ಅದೊಂದು ಓದ್ಬಿಡ್ತೀನಿ ಸರ್.
ಓದ್ಬಿಡಿ.
ಸಾವಿರದ ಒಂಬೈನೂರ ಎಂಬತ್ತ ನಂತರದಲ್ಲಿ ಅಧಿಸೂಚಿತ ಅರಣ್ಯ ಪ್ರದೇಶಗಳಲ್ಲಿ ಮಾಡಲಾದ ಎಲ್ಲಾ ಮಂಜೂರಾತಿಗಳು ಕಾನೂನು ಬಾಹಿರ ಮಂಜೂರಾತಿಗಳೆಂದು ಪರಿಗಣಿಸತಕ್ಕದ್ದು.
ಓಕೆ, ಡನ್, ಆಯ್ತು. ಅದನ್ನ
ನೋಡಿ ಮಾ
One minute,
decide ಮಾಡೋದು ಯಾರಮ್ಮ?
hello ಮಂತ್ರಿಗಳೇ,
one minute.
You have to recommended cancel ಮಾಡಿ ಅಂತ.
sir, sir,
ಒಂದು ನಿಮಿಷ ಅಣ್ಣ, ಅವ್ರ ಪ್ರಶ್ನೆ ಒಂದು ನಿಮಿಷ ಅಣ್ಣ, ಒಂದೇ ನಿಮಿಷ, ನೀನು ನೆಕ್ಸ್ಟ್ ಮಾತಾಡು.
ಓಕೆ.
ನಾನು ಹೇಳೋದು ಕೇಳಮ್ಮ, ಡಿ ಎಫ್ ಒ, ನಿಮ್ಮದು ಸರ್ಕಾರಿ, ನಿಮ್ಮದು ಅಂಗಸಂಸ್ಥೆ ಅಮ್ಮ. You are not the above the law. ಎಲ್ಲ you are not above the law. All forest, revenue, excise, R T O are all government. ನೀವು ಸಪ್ರೇಟ್ ಏನಲ್ಲ, you are not above the law. ಒಂದೇ ಒಂದು ಪ್ರಶ್ನೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಸಾವಿರದ ಒಂಬೈ ನೀವು ಹೇಳಿದ್ದೆ ಓಕೆ, ಒಪ್ಕೋತೀನಿ. ನಂತರದಲ್ಲಿ ಅಧಿಸೂಚಿತ ಅರಣ್ಯ ಪ್ರದೇಶಗಳಲ್ಲಿ ಮಾಡಲಾದ ಎಲ್ಲ ಮಂಜೂರಾತಿಗಳನ್ನು ಕಾನೂನು ಬಾಹಿರ ಮಂಜೂರಾತಿಗಳೆಂದು ಪರಿಗಣಿಸತಕ್ಕದ್ದು. ಯಾರು ಮಾಡಬೇಕದು? ನಾಟ್ ಜಿಲ್ಲೆ. ನಿಮಗೆ ಅಧಿಕಾರ ಇಲ್ಲ ಮಾಡಲಿಕ್ಕೆ. ಸ್ಟೇಟ್ ಲೆವೆಲ್ ಕಮಿಟಿ ಮಾಡ್ತೈತೆ, ಕೋರ್ಟ್ ಮಾಡ್ತೈತೆ, ಕೋರ್ಟ್ ಮಾಡ್ತೈತೆ. ಪ್ರಶ್ನೆಗೆ ಉತ್ತರ ಈಗ ನೀನು ಹೇಳೋಣ, ಏನು ನಿಂದು?